Bhaja Govindam ಎಂದೇ ಪ್ರಸಿದ್ಧವಾದ mOha mudgara ಮಾಯೆಯ ನೆತ್ತಿಗೆ ನೇರ ಗದಾಪ್ರಹಾರ ಮಾಡಿ ನಮ್ಮ ನಿಜ ಸ್ವರೂಪದತ್ತ ದಾರಿ ತೋರಿಸುವ ಕೃತಿ. ಬಾಳಿನ ಗುರಿ ಏನು? ಗಳಿಕೆಯ ಆಸೆ ಯಾಕೆ? ಸತ್ಯ ಯಾವುದು, ಮಿಥ್ಯೆ ಯಾವುದು? ಪ್ರಾಪಂಚಿಕ ಹೊರತಿಳಿವೋ, ತನ್ನ ಒಳತಿಳಿವೋ? ಇವೆಲ್ಲವನ್ನೂ ನೇರವಾಗಿ ಉತ್ತರಿಸುತ್ತಾ Shankara ರು ಸಂಸಾರದ ಪೊಳ್ಳುತನ, ಮನುಷ್ಯನ ಡಂಬಾಚಾರ, ವ್ಯರ್ಥ ಹೋರಾಟಗಳನ್ನು ಬಯಲಿಗೆ ಎಳೆಯುತ್ತಾರೆ. ನೈಜವನ್ನು ಕಂಡುಕೊಳ್ಳಲು ಅನುಸರಿಸಬೇಕಾದ ವೇದಾಂತ ತತ್ವಗಳನ್ನು ಇಲ್ಲಿ ಬಿಗಿಯಾಗಿ ಹೆಣೆದಿದ್ದಾರೆ. ಪಲ್ಲವಿ ಎಂದು ಗಣಿಸಲಾದ ಮೊದಲ ನುಡಿ ಮತ್ತು ಮುಂದಿನ 12 ನುಡಿಗಳನ್ನು ಸ್ವತಃ Shankara ರು ರಚಿಸಿದ್ದಾರೆ. ಇವನ್ನು ದ್ವಾದಶ ಮಂಜರಿಕಾ ಸ್ತೋತ್ರ, ಅಂದರೆ 12 ಹೂಗಳ ಗೊಂಚಲು ಎಂದು ಗುರುತಿಸಲಾಗಿದೆ. ಇವುಗಳಿಂದ ಸ್ಫೂರ್ತಿಗೊಂಡ ಅವರ 14 ಶಿಷ್ಯರು ಒಂದೊಂದು ನುಡಿಗಳನ್ನು ಸೇರಿಸಿದರು. ಅದೇ ಚತುರ್ದಶ ಮಂಜರಿಕಾ ಸ್ತೋತ್ರ. ಮತ್ತೆ 4 ನುಡಿಗಳನ್ನು Shankara ರು ರಚಿಸಿ ಒಟ್ಟು 31 ನುಡಿಗಳ ಮೋಹಮುದ್ಗರವನ್ನು ಪೂರ್ತಿಗೊಳಿಸಿದರು. ಇದರ ಸರಳ ಕನ್ನಡ ಅನುವಾದ ಇಲ್ಲಿದೆ ಪದ್ಯರೂಪದಲ್ಲಿ. nene govindana, ಕಂತು 1, ನುಡಿ 1ರಿಂದ 13, ಪಲ್ಲವಿಯೊಡನೆ 12 ಹೂಗಳ ಗೊಂಚಲು. Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ, ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕೃಂಕರಣೆ, ನಹಿ ನಹಿ ರಕ್ಷತಿ ಡುಕೃಂಕರಣೆ. nene govindana nene govindana ಗೋವಿಂದನ ನೆನೆ ನೀ ಮರುಳಮತಿ, ಕೊನೆಯಲಿ ಬಂದಿರೆ ನಿಗದಿತ ಕಾಲವು, ಉಳಿಸದು ನಿನ್ನನು ಈ ಹೊರ ತಿಳಿವು, ಉಳಿಸದು ನಿನ್ನನು ಈ ಹೊರ ತಿಳಿವು. ಮೂಢಜಹೀಹಿ ಧನಾಗಮತೃಷ್ಣಾಂ ಕುರು ಸದ್ಬುದ್ಧಿಂ ಮನಸಿ ವಿತೃಷ್ಣಾಂ, ಯಲ್ಲಭಸೆ ನಿಜ ಕರ್ಮೋಪಾತ್ತಂ, ಯಲ್ಲಭಸೆ ನಿಜ ಕರ್ಮೋಪಾತ್ತಂ, ವಿತ್ತಂತೆ ನ ವಿನೋದಯ ಚಿತ್ತಂ.
ಸಿರಿಯನು ಗಳಿಸುವ ದಾಹವ ನಿಂಗಿಸು, ಒಳ್ಳಿತ್ತಿಳಿವಿಂ ಮನವನು ತಣಿಸು. ದುಡಿತದಿ ದೊರೆತುದೆ ನಿಜ ಫಲ ಎನ್ನುತ, ದುಡಿತದಿ ದೊರೆತುದೆ ನಿಜ ಫಲ ಎನ್ನುತ, ಮನವನು ಮೋಜಿಸು ನೀ ಅದರಲ್ಲೇ. ನಾರೀಸ್ತನಭರನಾಭೀದೇಶಂ ದೃಷ್ಟ್ವಾ ಮಾಗಾ ಮೋಹಾವೇಶಂ ಏತನ್ಮಾಂಸವಸಾದಿವಿಕಾರಂ ಮನಸಿ ವಿಚಿಂತಯ ವಾರಂ ವಾರಂ. ಹೆಣ್ಣಿನ ಮೊಲೆ ಹೊಕ್ಕುಳ ಸುಳಿ ನೋಡಲು ಸೆಳೆಯುವ ಮೋಹದಿ ನೀ ಬೀಳದಿರು. ಮಾಂಸದ ಮುದ್ದೆಯು ಜಿಡ್ಡಿನ ಗುಡ್ಡೆಯು ಎನ್ನುವುದನ್ನು ನೆನೆ ನೀ ತಿರುತಿರುಗಿ. ನಲಿನೀದಲಗತ ಜಲಮತಿ ತರಲಂ ತದ್ವಜ್ಜೀವಿತಮತಿಶಯ ಚಪಲಂ ವಿದ್ಧಿವ್ಯಾಧ್ಯಭಿಮಾನಗ್ರಸ್ತಂ ಲೋಕಂ ಶೋಕಹತಂಚ ಸಮಸ್ತಂ. ಕಮಲೆಲೆ ಮೇಲಿನ ನೀರಿನ ತೆರದಲ್ಲಿ ಚಣಿಕವು ಬಾಳುವೆ ಅಸ್ಥಿರ ಇರವು. ಅಳಲಿನ ಎಣ್ಣೆಯ ಹೊಯ್ದಿಹ ಜಗವನು, ಅಳಲಿನ ಎಣ್ಣೆಯ ಹೊಯ್ದಿಹ ಜಗವನು ಸುಡುತ್ತಿವೆ ರೋಗಾಹಂಕಾರಗಳು. ಯಾವದ್ವಿತ್ತೋಪಾರ್ಜನ ಸಕ್ತಃ ತಾವನ್ನಿಜ ಪರಿವಾರೋ ರಕ್ತಃ ಪಶ್ಚಾಜ್ಜೀವತಿ ಜರ್ಜರ ದೇಹೇ ವಾರ್ತಾಂಕೋಪಿ ನ ಪೃಚ್ಛತಿ ಗೇಹೇ. ಜೀವಿತ ಗಳಿಸುವ ಬಲವಿರುವನ್ನಕ ಎಲ್ಲರೂ ನೆಂಟರು ಊರೇ ಬಳಗ. ಕುಂದಿದ ಮುದಿಕಾಯವನೀ ಹೊಂದಲು, ಕುಂದಿದ ಮುದಿಕಾಯವನೀ ಹೊಂದಲು ಮನೆಯೊಳಗಾರು ಕೇಳಲು ಇಲ್ಲ. ಯಾವತ್ಪವನೋ ನಿವಸತಿ ದೇಹೇ ತಾವತ್ ಪೃಚ್ಛತಿ ಕುಶಲಂಗೇಹೇ. ಗತವತಿ ವಾಯೌ ಗೇಹಾಪಾಯೇ ಕಾರ್ಯ ಬಿಭ್ಯತಿ ತಸ್ಮಿನ್ ಕಾಯೇ. ಒಡಲೊಳು ಹರಣವು ಹರಿಯುವವರೆಗೂ ಕುಶಲವೇ ಎನ್ನುವರು ಮನೆಯಲ್ಲೆಲ್ಲ. ಹರಣವು ತೆರಳಲು ಕೊಳೆಯುವ ಕಾಯಕೆ, ಹರಣವು ತೆರಳಲು ಕೊಳೆಯುವ ಕಾಯಕೆ, ಹೆದರುವಳೊಲವಿನ ಮಡದಿಯು ಕೂಡ. ಬಾಲಸ್ತಾವತ್ ಕ್ರೀಡಾಸಕ್ತಃ ತರುಣಸ್ತಾವತ್ ತರುಣೀಸಕ್ತಃ ವೃದ್ಧಸ್ತಾವತ್ ಚಿಂತಾಸಕ್ತಃ ಪರಮೇ ಬ್ರಹ್ಮಣಿ ಕೋಪಿ ನ ಸಕ್ತಃ. ಹುಡುಗಗೆ ಪರಿಪರಿ ಆಟದ ಚಿಂತನೆ, ತರುಣಿಯ ಚಿಂತನೆ ತರುಣನಿಗಿರಲು, ಮುದುಕಗೆ ಇಲ್ಲದ ಚಿಂತೆಯ ಚಿಂತನೆ ಯಾರಿಗೂ ಇಲ್ಲವೋ ಪರಮದ ಪರಿವೇ, ಯಾರಿಗೂ ಇಲ್ಲವೋ ಪರಮದ ಪರಿವೇ. ಕಾತೇ ಕಾಂತ ಕಸ್ತೆ ಪುತ್ರಃ ಸಂಸಾರೋಯಮತೀವ ವಿಚಿತ್ರಃ ಕಸ್ಯ ತ್ವಂ ಕಕ್ಕುತ ಆಯಾತಃ ತತ್ವಂ ಚಿಂತಯ ತದಿಹ ಭ್ರಾತಃ. ಮಡದಿಯು ಯಾವಳು ಯಾರೀ ಮಕ್ಕಳು ವಿಚಿತ್ರವಲ್ಲವೇ ಈ ಸಂಸಾರ. ಬಂದುದು ಎಲ್ಲಿಂದಾರಿಗೆ ಸೇರಿಹೆ ಯೋಚಿಸು ಗೆಳೆಯನೆ ನೀನಿದನೆಲ್ಲ, ಯೋಚಿಸು ಗೆಳೆಯನೆ ನೀನಿದನೆಲ್ಲ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿಃ. ಸಜ್ಜನ ಸಂಗದಿ ಬೆಸುಗೆಯು ಕರಗಲು ಹರಿವುದು ಮರುಳಿನ ದಪ್ಪನ ಪೊರೆಯು, ಒಡನೆಯೇ ಕಾಣುವಿ ಅಲುಗದ ನೆಲೆಯನು, ಬದುಕಲೆ ಬಿಡುಗಡೆ ಆ ನೆಲೆಯಿಂದೇ. ವಯಸ್ಸಿಗತೆ ಕಕ್ಕಾಮವಿಕಾರಃ ಶುಷ್ಕೇ ನೀರೇ ಕಕ್ಕಾಸಾರಃ ಕ್ಷೀಣೇ ವಿತ್ತೇ ಕಪ್ಪರಿವಾರಃ ಜ್ಞಾತೆ ತತ್ವೇ ಕ ಸಂಸಾರಃ.
ಹರೆಯವು ಇಳಿದಿರೆ ಕಾಮನ ಆಟವೇ, ನೀರೇ ಒಣಗಿರೆ ಎಲ್ಲಿಯ ಕೊಳವು. ಸಿರಿತನ ಸವೆಯಲು ಬಂಧುಗಳುಳಿವರೆ, ತಿಳಿಯಮೆ ಅಳಿಯಲು ಬಾಳಿನ ಗೋಳೆ. ಮಾಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಷಾತ್ ಕಾಲ ಸರ್ವಂ. ಮಾಯಾಮಯಮಿದಮಖಿಲಂ ಹಿತ್ವಾ ಬ್ರಹ್ಮಪದಂ ತ್ವಂ ಪ್ರವಿಶ ವಿದಿತ್ವಾ. ಕಿಂಕರ ವಯಸಿರಿಯಿವೆಯನೆ ಬಿಂಕವೇ, ನಿಮಿಷದಿ ಕಾಲವು ಅಳಿಯುವುದವನು. ಚಣಿಕವು ಮಾಯೆಯ ಜಗವಿದು ಎಂದರಿ, ಬ್ರಹ್ಮವನರಿ ನೀ ಹೋಗು ಅದರಲ್ಲಿ. ದಿನಯಾಮಿನ್ಯೌ ಸಾಯಂ ಪ್ರಾತಃ ಶಿಶಿರವಸಂತೌ ಪುನರಾಯಾತಃ. ಕಾಲಕ್ರೀಡತಿ ಗಚ್ಚತ್ಯಾಯುಃ ತದಪಿ ನ ಮುಂಚತ್ಯಾಶಾವಾಯುಃ. ಹಗಲು ಇರುಳು ಬೈಗು ಬೆಳಗು ಋತುಗಳು ತಿಥಿಗಳು ಬರುವವು ಮತ್ತೆ. ಕಾಲದ ಆಟದಿ ಸಮೆದರು ಜೀವನ, ಕಾಲದ ಆಟದಿ ಸಮೆದರು ಜೀವನ, ಇಳಿಯದು ಎನಿತು ಬಯಕೆಯ ರಭಸ. ಕಾತೇ ಕಾಂತಾಧನಗತ ಚಿಂತಾ ವಾತುಲಕಿಂತವ ನಾಸ್ತಿ ನಿಯಂತ. ತ್ರಿಜಗತಿ ಸಜ್ಜನ ಸಂಗತಿರೇಕಾ ಭವತಿ ಭವಾರ್ಣವತರಣೇ ನೌಕಾ. ಮಡದಿಯ ಮಕ್ಕಳ ದುಡ್ಡಿನ ಚಿಂತೆಯೇ ಕದಡಿದ ಮನ ನಿನಗೊಡೆಯನು ಯಾರು? ಮೂಜಗದೊಳು ಒಳ್ಳೆಯರೊಡನಾಟವೇ ಬಾಳಿನ ಕಡಲನು ದಾಟಲು ನಾವೇ, ಬಾಳಿನ ಕಡಲನು ದಾಟಲು ನಾವೇ.
ಬಿತ್ತರಿಕೆ ಫೆಬ್ರವರಿ 10, 2025. ಆದಿ ಶಂಕರ ಮತ್ತು ಶಿಷ್ಯರು ರಚಿಸಿದ mOha mudgara ಅಥವಾ Bhaja Govindam ಕಂತು 1, ನುಡಿ 1ರಿಂದ 13, ಪಲ್ಲವಿಯೊಡನೆ 12 ಹೂಗಳ ಗೊಂಚಲು. ಕನ್ನಡಕ್ಕೆ vishweshwar dixit. nene govindana. ಸಂಪರ್ಕ namovish@yahoo.com. ನಾನು ಸಪ್ನಾ ಗೂಗ್ಲೆ.